ಮಾಡ್ತಿದ್ದೆ ಕಿತ್ತೋಗ್ಬಿಡ್ತು, ಇನ್ನೊಂದು ಪೀಸು ಹೊಲ್ಟೋಗ್ಬಿಡ್ತು. ಅಂಗಡಿಗೆ ಸಾಮಾನು ತರೋಕ್ಕೆ ಹೊರಟಿದ್ದೀನಿ ನೋಡಿ. ಇಷ್ಟು ಸಾಮಾನು ತಗೊಂಡಿದ್ದೆ ಗುರು. ಗೈಸ್ ನೋಡಿ ಗೈಸ್, ಇಷ್ಟು ಸಾಮಾನು ತಂದಿದ್ದೀನಿ ಇವತ್ತು.
ಆಯ್ತಾಳಪ್ಪ.
ನಮ್ಮ ಅಮ್ಮ ಸಂಡೇ ಸ್ಪೆಷಲ್ ಏನೋ ಮಾಡ್ತಾಯ್ತಂತೆ, ಬನ್ನಿ ನೋಡೋಣ ಏನು ಮಾಡ್ತೈತೆ. ಇವತ್ತೇ ಗುರು ಇಷ್ಟೊತ್ತು ಓದಿರೋದು. ಅವ್ನು ಮಾಡ್ತಿರೋ ಕಂಟೆಂಟ್ ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ ಫಸ್ಟ್. ಇಲ್ಲಿ ಮೆಣಸಿನ್ಕಾಯಿ ಬೋಂಡ ಮಾಡ್ತೈತೆ. ನಮಸ್ಕಾರ ಗುರು ಎಲ್ಲರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಗೈಸ್ ಇವತ್ತು ಡೇ ಏಯ್ಟೀನ್ ವ್ಲಾಗ್ ಅನಿಸುತ್ತೆ. ಇವತ್ತು ಕೂಡ ಲೇಟು ಗುರು. ಇವತ್ತು ಎಷ್ಟು ಒಂಬತ್ತು ಗಂಟೆ ಹಂಗೇನೋ ಎದ್ದಿದ್ದೀನಿ. ಯಾಕೋ ಈ ನಡುವೆ ಬರೀ ಲೇಟು ಎದ್ದೇಳ್ತಾ ಇದ್ದೀನಿ. ನಾಳೆಯಿಂದ ಪಕ್ಕ. ಇವತ್ತು ನಮ್ಮ ಫ್ರೆಂಡ್ಸ್ ಬೇರೆ ಬಂದಿರು ವಾಕಿಂಗ್ ಹೋಗೋಣ ಅಂತ, ಅದಕ್ಕೂ ಹೋಗಿಲ್ಲ. ಯಾಕೋ ಲೇಜಿ ಆಗಿಬಿಟ್ಟಿದ್ದೀನಿ. ನಾಳೆಯಿಂದ ಪಕ್ಕ ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿಯಾಗಿ ನಾಳೆಯಿಂದ ಹೋಗೋಕ್ಕೆ ಟ್ರೈ ಮಾಡ್ತೀನಿ, ಡಿಸಿಪ್ಲಿನ್ ಆಗಿ. ನೋಡೋಣ ಹೋಗೋಕ್ಕಾಗುತ್ತಾ ಆಗಲ್ವಾ ಅಂತ. ಇವಾಗ ತಾನೇ ಎದ್ದಿದ್ದೀನಿ, ಹೋಗಿ ಫಸ್ಟು ಮುಖ ತೊಳ್ಕೊಬೇಕು. ಈಗ ಮುಖ ತೊಳ್ಕೊಳಕ್ಕೆ ಹೋಗೋಣ ಬನ್ನಿ ಗಾಯ್ಸ್. ಯಾಕೋ ಈ ಕೈ ನೋವ್ತೈತೆ. ಈ ಈ ನಾನು ವರ್ಕೌಟ್ ಮಾಡಿದ್ನಲ್ಲ ಡಂಬಲ್ಸು, ಈ ಕೈ ನೋವ್ತೈತೆ, ಮತ್ತು ಈ ಕೈಯೇ ನೋವ್ತಿಲ್ಲ, ಬರೀ ಇದೇ ನೋವ್ತೈತೆ. ಯಾಕಂದರೆ ಜಾಸ್ತಿ ಇದು ನೀಟಾಗಿ ಮಾಡಿಲ್ಲ ನಾನು, ಬರೀ ಈ ಕೈಗೆ ಜಾಸ್ತಿ ವರ್ಕೌಟ್ ಆಗೈತೆ, ಬಲಗೈಗೆ. ಎಡಗೈಗೆ ನೀಟಾಗಿ ಆಗಿಲ್ಲ. ಇದೇ ನೋವ್ತಿಲ್ಲ, ಜಾಸ್ತಿ ಇದೇ ನೋವ್ತೈತೆ. ಈಗ ಮುಖ ತೊಳ್ಕೊಂಡು ಮುಖ ತೊಳ್ಕೊ ಬರೋಕ್ಕೆ ಹೋಗೋಣ ಬನ್ನಿ ಗೈಸ್. ಗೈಸ್ ಈಗ ಅಲ್ಲೂ ಜನ ಅಲ್ಲೂ ಅಲ್ಲೂ ಬಬಲ್ ಬಬಲ್ ಬರ್ತೈತೆ ಗಾಯ್ಸ್. ಕೊನೆಗೂ ಮುಖ ತೊಳ್ಕೊಂಡಿದ್ದಾಯ್ತು. ಈಗ ತಿಂಡಿ ತಿನ್ನಬೇಕು. ತಿಂಡಿ ನಮ್ಮಮ್ಮ ಏನು ಮಾಡಾಯ್ತು ಇವತ್ತು ಗೊತ್ತಿಲ್ಲ. ನಿನ್ನೆ ಚಪಾತಿ ಮಾಡಿತ್ತು. ಮಾ ಏನು ಮಾಡಿದ್ಯಾ?
ಉಪ್ಪಿಟ್ಟು.
ಏ ಬರೀ ಉಪ್ಪಿಟ್ಟು
ಉಪ್ಪಿಟ್ಟು ಮಾಡಿ ಎಷ್ಟು ದಿನ ಆಯ್ತಾಗ?
ಗೈಸ್. ಉಪ್ಪಿಟ್ಟು ಉಪ್ಪು ಇಂಥ ಬಿಸಿಲಲ್ಲೂ ಉಪ್ಪಿಟ್ಟು ಮಾಡೈತೆ. ತಟ್ಟೆ ತಗೊಂಡಿದ್ಯಾ?
ಡೈಲಿ ಒಂದೊಂದು ತಿಂಡಿ ಇರಬೇಕು.
ಹ್ಞೂ.
ಉಪ್ಪಿಟ್ಟು ಒಂದು ವಾರಕ್ಕೆ ಒಂದ್ಸಲ ಮಾಡಬೇಕು.
ನಾಳೆ ಏನು ಮಾಡ್ತೀಯಾ?
ನಾಳೆ ಮೆಂತ್ಯ ಬಾತ್.
ಹಾಂ ನೋಡೋಣ ಗೈಸ್, ಮೆಂತ್ಯ ಬಾತ್ ತಂದೈತೆ, ನೋಡೋಣ ಮಾಡ್ತೈತೋ ಮಾಡಲ್ವ ಅಂತ ನೋಡೋಣ.
ಮೆಂತ್ಯ ಬಾತ್ ಫಿಕ್ಸ್ ಪಕ್ಕ.
ಪಕ್ಕನಾ? ತಟ್ಟೆ ತಗೊಂಡಿದ್ದೆ ನಾನು ಗೈಸ್. ಈಗ ಉಪ್ಪಿಟ್ಟು ತಿನ್ಬೇಕು, ಉಪ್ಪಿನಕಾಯಿ ಹಾಕು ಗೈಸ್. ಉಪ್ಪಿಟ್ಟಿಗೆ ಉಪ್ಪಿನಕಾಯಿ ಹಾಕೊಂಡು ತಿಂದರೆ ಸಖತ್ತಾಗಿರ್ತೈತೆ. ಹಾಗೆ ಮೊಸರು ಹಾಕೊಂಡು ತಿನ್ನಬೇಕು. ಏನು ಉಪ್ಪಿನಕಾಯಿ ಇದು?
ನೆಲ್ಲಿಕಾಯಿ ಚೆನ್ನಾಗಿರ್ತೈತೆ ಅದು.
ನೆಲ್ಲಿಕಾಯಿ ಉಪ್ಪಿನಕಾಯಿ, ಎಲ್ಲಿಕಾಯಿ ಅಂತ, ಎಲ್ಲಿಕಾಯಿ ಗೈಸ್.
ಎಲ್ಲಿಕಾಯಿ. ಎಳ್ಳಿ ಎಳ್ಳಿಕಾಯಿ.
ಹಾಂ ಯಾವುದೋ ಕಾಯಿ, ಉಪ್ಪಿನಕಾಯಿ ಗೈಸ್. ಇದು ನೋಡಿ ಗೈಸ್, ಈ ಕ್ಯೂಬು ಹೊಲ್ಟೋಗ್ಬಿಡ್ತು. ಮಾಡ್ತಿದ್ದೆ ಕಿತ್ತೋಗ್ಬಿಡ್ತು, ಇನ್ನೊಂದು ಪೀಸು ಹೊಲ್ಟೋಗ್ಬಿಡ್ತು. ಆರೆಂಜ್ ಕಲರ್ ಪೀಸೇ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಒಂದು ಪೀಸು ಯಾರ ಹತ್ರ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್. ಅದೊಂದು ಪೀಸ್ ಇಲ್ಲ ಅಂದರೆ ಇವಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಬೇಕೇ ಬೇಕು, ಕಮೆಂಟ್ ಮಾಡಿ. ಈಗ ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನೋಣ ಬನ್ನಿ ಗೈಸ್.
Guys ಕೊನೆಗೂ ತಿಂಡಿ ತಿಂದಿದ್ದಾಯಿತು. ಈಗ ಅಂಗಡಿಗೆ ಸಾಮಾನು ತರೋಕ್ಕೆ ಹೊರಟಿದ್ದೀನಿ. ಬನ್ನಿ ಗೈಸ್ ಹೋಗೋಣ. ಎಲ್ಲ ಬರ್ತಿದೆ ತಾನೆ?
ಎಲ್ಲ ಬರ್ದಿದ್ದೀನಿ ಇಲ್ಲಿ. ಸನ್ರೈಸು ಇಷ್ಟು ತಗೋಬ ಸಾಕು.
ಹ್ಞೂ ಐ ಶೀಟಾ?
ಹ್ಞೂ,
ಗೈಸ್ ಈಗ ಹೊರಡೋಣ ಬನ್ನಿ. ಗಾಡಿ ಆ ಕಡೆ ಐತೆ, ಐರಾವತ ಐರಾವತ ಐತೆ, ಹೋಗಿ ಎತ್ಕೊಂಡು ಹೋಗಬೇಕು ಟೌನ್ಗೆ. ಬನ್ನಿ ಗೈಸ್ ಹೋಗೋಣ. ಗೈಸ್ ಕ್ರೇಟೆ ಮರ್ತೋಗ್ತಿದ್ದೆ ಈಗ ಮೊಟ್ಟೆ ತರೋಕ್ಕೆ. ಮೊಟ್ಟೆ ಕ್ರೇಟ್
ಅದು ಮೊಟ್ಟೆಗೆ ಬೇರೆ ಸಪ್ರೇಟ್ ಇಕ್ಕಿದ್ದೀನಿ ದುಡ್ಡು.
ಯಾವುದು ಮೊಟ್ಟೆಗೆ? ಗೈಸ್ ಇದನ್ನು ಬ್ಯಾಗ್ ಒಳಗಡೆ ಇಟ್ಕೊಂಡು ಈಗ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು. ಬನ್ನಿ ಗೈಸ್ ಹೋಗೋಣ. ನಿಮಗೆ ನಾನು ಟೌನ್ಗೆ ಹೋದ್ಮೇಲೆ ಸಿಗೋಣ. ಗೈಸ್ ಕೊನೆಗೂ ಈಗ ಹೋಗ್ತಾ ಇದ್ದೀನಿ ಅಂಗಡಿಗೆ ಸಾಮಾನು ತಗೊಳ್ಳೋಕ್ಕೆ. ಬನ್ನಿ ಗೈಸ್ ಹೋಗೋಣ. ಅಕ್ಕ ಈ ಕಡೆ ನೋಡ್ರಿ, ಆಯ್ ಮಾಡ್ರಿ. ಅಣ್ಣನೂ ಇಲ್ಲೇ ಐತೆ.
ಹಾಯ್.
ಎಲ್ಲಿ ಸ್ವೀಟೇ ಕೊಡಲಿಲ್ಲ ಅಂಗಡಿದು?
ಸ್ವೀಟಾ?
ಹ್ಞೂ
ಸ್ವೀಟ್ ತಗೊಳ್ಳೋ, ರೆಡಿ ಐತೆ. ಹ್ಞೂ,
ಫುಲ್ಲು ವಿಮಲ್ ಇದು
ನಮ್ಮ ಕಡೆ ತಗೋ. ವಿಮಲ್ ಅವ್ರಿಗೆ ಕೊಟ್ಟಿಲ್ಲ, ನಾನು ನಿಮ್ಗೆ ಕೊಡ್ತಿದ್ದೀನಲ್ಲ.
ಹಂಗೇನು
ಹ್ಞೂ, ಹಂಗೆ ಟೇಸ್ಟ್ ಮಾಡು. ಯಾವ ತಿಂಡಿ ಅದ ನೀನು ತಿನ್ನು.
ಚೆನ್ನಾಗೈತಾ?
ತಿನ್ನು.
ನೀ ಹೇಳಿದ್ಮೇಲೆ ಚೆನ್ನಾಗಿರ್ತದೆ ಬಿಡು.
ತಿನ್ನು ನೋಡು. ವಿಮಲ್.
ಗೈಸ್ ಕೊನೆಗೂ ಸಾಮಾನು ತಗೊಂಡಿದ್ದಾಯಿತು. ಈಗ ಹೋಗಬೇಕು ಇನ್ನೊಂದು ಕಡೆ ಸಾಮಾನು ತಗೊಳಕ್ಕೆ. ನೋಡಿ ಇಷ್ಟು ಸಾಮಾನು ತಗೊಂಡಿದ್ದೀವಿ ಗುರು. ಬಿಲ್ ಎಷ್ಟಾಗೈತೆ ಅಂದರೆ ಎರಡು ಸಾವಿರದ ಹದಿನೇಳು ಆಗೈತೆ ಬಿಲ್ಲು ನೋಡಿ. ಕೊಟ್ಬಿಟ್ಟು ಈಗ ಹೋಗಿದ್ದೀನಿ. ಈಗ ಮೊಟ್ಟೆ ತೊಗೊಳಕ್ಕೆ ಹೋಗಬೇಕು. ಮೊಟ್ಟೆ ತಗೊಳಕ್ಕೆ ಹೋಗೋಣ ಬನ್ನಿ ಗೈಸ್. ಗೈಸ್ ನೋಡಿ ಗೈಸ್ ಇಷ್ಟು ಸಾಮಾನು ತಂದಿದ್ದೀನಿ ಇವತ್ತು. ನಮ್ಮ ಅಮ್ಮ ಬಂದು ಈಗ ಎಲ್ಲ ಎಷ್ಟಾಗಿರ್ಬೋದು ಹೇಳು?
ಹಾಂ,
ಮೂರು ಸಾವಿರ.
ಮೂರು ಸಾವಿರನಾ?
ಹ್ಞೂ ತಡಿ ತಡಿ ತಡಿ.
ಅದಕ್ಕೆ ಫೋನ್ಪೇ ಮಾಡಿಸ್ಕೊಂಡ.
ಹ್ಞೂ ಗೈಸ್ ಇವಾಗ ತಿರ್ಗಾ ಹಾಲು ಬಂದೈತಂತೆ, ಅದಕ್ಕೋಸ್ಕರ ತಿರ್ಗಾ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ ಗೈಸ್. ಈಗ ನೋಡಿದ್ರ ವಿಡಿಯೋ ನೋಡಲಿಲ್ವಾ? ನಾನು ಇನ್ನೂ ಹಾಕೇ ಇಲ್ಲ, ಇವಾಗ ಹಾಕ್ತಿದ್ದೆ. ನೀನು ಬೇಗ ಫೋನ್ ಮಾಡ್ದೆ ಬಾ ಅಂತ, ಅದಕ್ಕೆ ಬಂದೆ. ಇವಾಗ ಹಾಕ್ತೀನಿ, ಹೋಗಿ ನೀನೇ ಫಸ್ಟ್ ನೋಡ್ಬೇಕು ಆಯಿತಾ? ಏನಾರು ಮಾತಾಡಪ್ಪ ಇಲ್ಲಿ.
ಆಯ್ತಳಪ್ಪ.
ಹ್ಞೂ ಗೈಸ್ ಕೊನೆಗೂ ವೀಡಿಯೋ ಅಪ್ಲೋಡ್ ಮಾಡಿದೆ. ಮನೆಗೆ ಬಂದು ಇವತ್ತು ಎರಡು ಗಂಟೆಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈಗ ಅಲ್ಲಿ ಗೈಸ್ ಯಾರೋ ಎರಡು ಲೈಕು ಎರಡು views. Thank you thank you ಯಾರು ಲೈಕ್ ಕೊಟ್ಟವ್ರು ಅವ್ರಿಗೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗೇನೋ ಸ್ವಲ್ಪ ಹೊತ್ತು ಮನೆ ಕಾಯಬೇಕು, ಮನೆ ಕಂಡು ಎದ್ಮೇಲೆ ನಿಮಗೆ ಸಿಗ್ತೀನಿ. ಗೈಸ್ ಕೊನೆಗೂ ಈಗ ಈ ಪೀಸ್ ಸಿಕ್ಬಿಡ್ತು. ಈಗ ಇದನ್ನು ಫಿಕ್ಸ್ ಮಾಡಿ ರುಬಿಕ್ಸ್ ಕ್ಯೂಬ್ ರೆಡಿ ಆಗಿಬಿಡುತ್ತೆ. ನಾನು ನಿಂಗೆ ಹೇಳಿದ್ ನಾನು ನಿಮ್ಗೆ ಹೇಳಿದ್ನಲ್ಲ ಕಮೆಂಟ್ ಮಾಡಿರಿ ಅಂತ, ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಸಿಕ್ತು ಕೊನೆಗೂ. ಆರೆಂಜು ವೈಟು ಗ್ರೀನ್ ಇದೇ ಹೋಗೈತೆ ನೋಡ್ರಿ, ಏನು ಮಾಡೋಣ ಗೈಸ್. ನಮ್ಮ ಅಮ್ಮ ಸಂಡೇ ಸ್ಪೆಷಲ್ ಏನೋ ಮಾಡ್ತಾಯ್ತಂತೆ, ಬನ್ನಿ ನೋಡೋಣ ಏನು ಮಾಡ್ತೈತೆ ಅಂತ. ಬರ್ಫಿ ಬರ್ಫಿನಾ ಗೀಸ್ ಬರ್ಫಿ ಮಾಡ್ತೈತಿ.
ಹ್ಞೂ, ಬರ್ಫಿ.
ಆ ಕಟ್ಟೆ ಆಗ್ತಿಲ್ಲ ಅಲ್ಲಿ.
ಆಲೆ ಎಲ್ಲ ಇದು ಮಾಡಿದ್ದೀನಿ, ಸುಮ್ಮನೆ ಹಿಂಗೆ ಬಗ್ಗಿಸ್ಬೇಕು.
ಪ್ಲೇಟ್ ತಗ ಮತ್ತೆ ಬೇರೆದು.
ಇದೇನು ಹೇಳಿದು?
ಎಳ್ಳು ಎಳ್ಳು.
ಅದನ್ನು ಹಾಕಿದರೆ ನಂಗೆ ತಿನ್ನೋಕ್ಕಾಗಲ್ಲ ಗೈಸ್.
ಓ, ಇದು ಆರೋಗ್ಯಕ್ಕೆ ಒಳ್ಳೇದು ಎಳ್ಳು.
ಕಟ್ ಮಾಡಿ ಸಾಕು, ಅಲ್ಲ ಬಿಚ್ಚು ಎತ್ತು.
ಎಳ್ಳು ಬೆಲ್ಲ. ಆಮೇಲೆ ಇದು ಮಾಡೋಣ ಬಿಡು.
ಟೇಸ್ಟ್ ಕೊಡಮ, ಟೇಸ್ಟು ಕರೆದ್ಬಿಟ್ಟು ಸುಮ್ಮನೆ ಆಮೇಲೆ ಆಮೇಲೆ ಮಾಡೋಣ ಅಂತ ಐತೆ. ಏನು ಹೇಳೋಣ ಗುರು? ಈ ಬಿಡು, ಐದು ರೂಪಾಯಿ ಕೊಡ್ತಾ ಅಂತೀನಿ ಅಂಗಡೀಲಿ. ಹ್ಞೂ
ಚೆನ್ನಾಗೈತಾ ಹೆಂಗ ಹೇಳು.
ಬರೀ ಬೆಲ್ಲನೇ ಐತೆ
ಬರ್ಬೇಕು, ಬೆಲ್ಲನೇ ಇರೋದು.
ಗೈಸ್. ನೋಡಿ ಗೈಸ್, ಕೊನೆಗೂ ಮಾಡಿಬಿಟ್ಟೆ, ಕರೆಕ್ಟು ಆಗೈತೆ ಈಗ. ಇದನ್ನು ಕಣ್ಣು ಮುಚ್ಕೊಂಡು ಮಾಡೋದು ಕಲಿಬೇಕು ಗುರು. ಕಲಿತೀನಿ, ಎಲ್ಲ ಕಲಿಯೋಣ ಕಲಿಯೋಣ ಗೈಸ್. ಮತ್ತು ಇಲ್ಲಿ ಯಾವುದೋ ಎರಡು ಪಿಂಪಲ್ಸ್ ಆಗಿಬಿಟ್ಟವೆ, ಹೆವಿ ಉರಿತಾ ಐತೆ. ಏನಾದರೂ ಸೊಲ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ, ಟ್ರೈ ಮಾಡೋಣ, ಮಾಡ್ತಾನೆ ಇರೋಣ. ಆದರೆ ಆರ್ಗ್ಯಾನಿಕ್ ಆಗಿರಬೇಕು ಗೈಸ್. ಇವಾಗ ಊಟ ತಿಂದು ಮನಿಕಬೇಕು. ಬನ್ನಿ ಗೈಸ್, ಊಟ ಮಾಡಿ ಮನಿಕ ಬಿಡೋಣ. ಒಳ್ಳೆ ನಿದ್ದೆ ಹೊಡಿಬೇಕು. ಯಾಕಂದರೆ ರಾತ್ರಿ ನಾನು ಗೊತ್ತಲ್ಲ ಮಲಗೋದು ಒಂದು ಒಂದು ಗಂಟೆ, ಹನ್ನೆರಡು ಗಂಟೆ, ಹನ್ನೆ ಒಂದಂದು ಪಕ್ಕ. ಈ ನಡುವೆ ಕಾಲೇಜ್ ಬೇರೆ ಇಲ್ವಲ್ಲ, ಒಂದು ಗಂಟೆಗೆ ಮನಿಕಂತೀನಿ. ಎದ್ದೇಳೋದು ಒಂದು ಎಂಟು ಗಂಟೆಗೆ ಎದ್ದೇಳ್ತಾ ಇದ್ದೀನಿ, ಅಲ್ಲಿ ಒಂಬತ್ತು ಗಂಟೆಗೆ ಎದ್ದೇಳ್ತಾ ಇದ್ದೀನಿ. ನಾಳೆಯಿಂದ ಅದು ಬಿಟ್ಟು ಕರೆಕ್ಟಾಗಿ ಐದು ಗಂಟೆಗೆ ಎದ್ದು ವಾಕಿಂಗು ಹೋಗಬೇಕು. ಅದಂತೂ ಪಕ್ಕ ಹೋಗಿ ಹೋಗ್ತೀನಿ ಅಂತ ಹೇಳ್ತೀನಿ. ಓಕೆ ಗೈಸ್, ಈಗ ಊಟ ಮಾಡೋಣ ಬನ್ನಿ ಗೈಸ್. ಈಗ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಉಪ್ಪಿಟ್ಟು, ಇವತ್ತು ಇವಾಗಂತೂ ಉಪ್ಪಿಟ್ಟು ತಿನ್ನಲ್ಲ. ಏನು ಮಾಡೈತೆ ಅಂದರೆ ಸಾರು, ಹುಲ್ಸೊಪ್ಪು ಮಾಡೈತೆ, ಇದು ಅನ್ನ, ಹುಲ್ಸೊಪ್ಪು ಅನ್ನ ಹಾಕೊಂಡು ತಿನ್ಬೇಕೀಗ. ತಿನ್ನೋಣ ಬನ್ನಿ ಗೈಸ್. ಹಂಗೆ ನೆನೆಸ್ಕೊಳಕ್ಕೆ ಏನಾದ್ರು ತರೋಣ ತಡೀರಿ ಗೈಸ್. ಯಾವ್ಯಾವ ಕುರ್ಕುರೆ ಅವೆ, ನಾವು ಬರೀ ಬೋಟಿ ತಗೊಂಡೋಗೋಣ. ಬೋಟಿ ಒಂಥರ ಹುಲ್ಸೊಪ್ಪಿಗೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಬೋಟಿ ತಗೋಬೇಕು ಗೈಸ್. ಹುಲ್ಸೊಪ್ಪು ಸಾ ಹುಲ್ಸೊಪ್ಪು ಸಿನ್ ಹುಲ್ ಐತು ಗೈಸ್. ಉಲ್ಪು ಗೈಸ್, ಹುಲ್ಸೊಪ್ಪಿನ ಸಾರು, ಅನ್ನ ಮತ್ತು ಬೋಟಿ. ನನಗೆ ಹುಲ್ಸೊಪ್ಪು ಅಂದರೆ ಹೆವಿ ಇಷ್ಟ ಗುರು. ಅದ್ರ ಜೊತೆ ಅನ್ನ ತಿಂತಿದ್ರೆ ಸೈಕು ಕಳ್ದೋಗ್ಬಿಡ್ತೀನಿ. ಮತ್ತು ನಮ್ಮ ಫ್ರೆಂಡ್ ಅವಾಗ ಚಿತ್ರಾನ್ನಕ್ಕೆ ತರೋನು ಹುಲ್ಸೊಪ್ಪು ದಾಲ್ ಮಾಡ್ಕೊಂಡು ಸಖತ್ತಾಗಿರೋದು ಗುರು. ಇನ್ನೂ ಅವ ಆವಾಗಲೇ ಚೆನ್ನಾಗಿತ್ತೆಲ್ಲ, ಮಸ್ತು ಗಾಯ್ಸ್. ಇವಾಗ ತಾನೇ ಎದ್ದಿದ್ದೀನಿ ಮನಿಕಂಡು, ಜಸ್ಟ್ ನಾವು ಗೈಸ್ ಎದ್ದಿದ್ದು. ಈಗ ಆರು ಗಂಟೆ ಕರೆಕ್ಟಾಗಿ ವರ್ಕೌಟ್ ಮಾಡೋಕ್ಕೆ ಹೋಗಬೇಕು. ಫಸ್ಟು ಫ್ರೆಶ್ ಅಪ್ ಆಗಿಬಿಡೋಣ, ಬರೀ ಮಲಗೋದು ಅದೇ ಆಗಿಬಿಟ್ಟೈತೆ. ಈಗ ಫ್ರೆಶ್ ಅಪ್ ಆಗಿ ವರ್ಕೌಟ್ ಮಾಡೋಕ್ಕೆ ಹೋಗಬೇಕು. ಈ ಕೈ ಇನ್ನೊಂದು ಸ್ವಲ್ಪ ಸ್ವಲ್ಪ ನೋವ್ತೈತೆ, ಈ ಬಲಗೈ ಅಂತೂ ನೋವ್ತಾನೇ ಐತೆ ಗುರು. ಸೊ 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 ಈಗ ವರ್ಕೌಟ್ ಮಾಡೋಕ್ಕೆ ಹೋಗಬೇಕು. Let's go guys. Guys finally ಈಗ ವರ್ಕೌಟ್ ಮಾಡೋಣ ಅಂತ ಬಂದಿದ್ದೀನಿ. Let's do workout. Full dumbbell workout ಮಾಡಿ ಬೈಸೆಪ್ಸ್ ಮಾಡಬೇಕು ಗೈಸ್. ನೋಡಿ ಗೈಸ್ ಸಬ್ಸ್ಕ್ರೈಬರ್ಸು. ಈಗ ಮಾಡೋಣ ಬನ್ನಿ ಗೈಸ್, ಫುಲ್ ವರ್ಕೌಟ್ ಮಾಡಿಬಿಡ್ಬೇಕು ಇವಾಗ.
Guys, ಕೊನೆಗೂ ವರ್ಕೌಟ್ ಮಾಡಿದ್ದಾಯಿತು. ಈಗ ಕೆಳಗಡೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ಹೋಗೋಣ. ಇವತ್ತು ಫುಲ್ ಸ್ಟಡಿ ಮಾಡಿಬಿಡ್ಬೇಕು, ಕನ್ನಡ ಫಸ್ಟ್ ಐತಲ್ಲ, ಸೊ ಹಂಗೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಏನೇನಾಗುತ್ತೆ ಅಂತ. ಬನ್ನಿ ಹೋಗೋಣ ಗೈಸ್. ಇಷ್ಟೊತ್ತು ಓದ್ಕೊಂಡು ಇವತ್ತೇ ಗುರು ಇಷ್ಟೊತ್ತು ಓದಿರೋದು ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡ್ದಂಗಿಲ್ಲ ಒಂಬತ್ತು ಗಂಟೆ ತನಕ ಓದ್ಕೊಂಡು ಈಗ ಬಂದು ತರಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ಬಂದು ತಗೊಂಡು ಬರಬೇಕು. ಗೈಸ್, ನಾನು ಮಾಡ್ತಿರೋ ಕಂಟೆಂಟ್ ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಫಸ್ಟು. ಇಷ್ಟ ಇದ್ದರೆ ತರ್ಟಿ ಡೇಸ್ ಚಾಲೆಂಜ್ ಹೇಳಿದ್ದೀನಲ್ಲ, ಅದಾದಮೇಲೂ ಕಮ್ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಇರಬೇಕು ಗುರು, ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಿದ್ರೂ ಮಾಡ್ಬೋದು. ಸೊ ಏನಾದ್ರು ಚಾಲೆಂಜ್ ವೀಡಿಯೋಸು ಅಂಥವೆಲ್ಲ ಮಾಡ್ತಾನೇ ಇರ್ತೀನಿ, ನೀವು ನೋಡ್ತಾನೇ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಗೈಸ್, ಏನಾದ್ರು ನನ್ನ ಚಾ ಅಂದರೆ ಏನಾದ್ರು ಚೇಂಜ್ ಮಾಡಬೇಕಾ, ಕಂಟೆಂಟ್ ಏನಾದ್ರು ಚೇಂಜ್ ಮಾಡಬೇಕಾ ನೋಡಿ. ಇಷ್ಟ ಆಗ್ತಿಲ್ಲ ಅಂದರೆ ಹಂಗೆ ಕಮೆಂಟ್ ಮಾಡಿ, ನೋಡೋಣ ನಿಮ್ಮ ಇಷ್ಟ ಏನೈತೆ ಅಂತ. ಓಕೆ ಫ್ರೆಂಡ್ಸ್, ಈಗ ಬಂದು ತಗೊಬರಕ್ಕೆ ಹೋಗೋಣ ಬನ್ನಿ ಗೈಸ್. ನೋಡಿ ಗೈಸ್, ನಮ್ಮ ಹುಡುಗ ವಾಕಿಂಗಿಗೆ ಬಂದ್ಬಿಟ್ಟವನೆ, ಬಾ ಈ ಕಡೆ. ಗೈಸ್, ಇವಾಗ ತಾನೇ ಬಂದು ತಂದು ಕೊಟ್ಟೆ, ಈಗ ನೀರು ತರಬೇಕಂತೆ. ಇವಾಗ ನೀರು ತರಕ್ಕೆ ಹೋಗೋಣ ಬನ್ನಿ ಗೈಸ್. ಅವ್ರು ಇರಲ್ಲ, ಅದಕ್ಕೋಸ್ಕರ ಕಾಯನ್ನು ಹಾಕಬೇಕು. ಈಗ ಕಾಯನ್ನು ತೊಗೊಂಡು ಹೋಗಬೇಕು ಗೈಸ್. ಇವಾಗ ನೀರು ಇಟ್ಕೊಳಕ್ಕೆ ಬಂದಿದ್ದೀನಿ, ಕಾಯನ್ನು ಹಾಕೋಣ. ಹಾಕ್ದೆ ಕಾಯನ್ನು, ಬರ್ತದೆ ಈಗ ನೀರು. ಗೈಸ್, ನಾನು ನಿಮ್ಗೆ ಹೇಳಿದ್ನಲ್ಲ ಕಮೆಂಟ್ ಮಾಡೋದು ಮರಿಬೇಡಿ ಅಂತ. ಕಮೆಂಟ್ ಅಂತೂ ನೀವು ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ, ಆವಾಗ ಗೊತ್ತಾಗುತ್ತೆ ಎಂತೆಂಥ ವೀಡಿಯೋಸ್ ನಾನು ಮಾಡ್ಬೋದು ಅಂತ. ಓಕೆನಾ? ಓಕೆ ಗೈಸ್. ಗೈಸ್, ಇವಾಗ ಗಾಡಿ ಬಿಟ್ಟು ಹೋಗ್ತಾ ಇದ್ದೀನಿ ಮನೆಗೆ. ನಮ್ಮ ಅಮ್ಮ ಉಳ್ಸೊಪ್ಪು ಮಾಡಿತ್ತಲ್ಲ, ಅದಕ್ಕೋಸ್ಕರ ಬೋಂಡ ಮಾಡು ಅಂತ ಹೇಳಿದ್ದೆ. ನೋಡೋಣ ಮಾಡೈತೋ ಮಾಡಿಲ್ವೋ ಅಂತ. ಗೇಟ್ ಹಾಕೊಂಡು ಹೋಗ್ಬೇಕು, ಆಮೇಲೆ ಬಂದು ಬೀಗ ಹಾಕಲ್ಲಣ್ಣ. ಈಗ ಹೋಗೋಣ ಗೈಸ್, ನೋಡೋಣ ನಾವು ಏನು ಮಾಡೈತೆ, ಬೋಂಡ ಮಾಡೈತೋ ಇಲ್ವೋ ಅಂತ. ಫುಲ್ ಕತ್ಲು ಕತ್ಲು ಇಲ್ಲಿ ನೋಡಿರಿ, ಬಾಕ್ಲು ಹಂಗೆ ತಕ್ಕಂಡೈತೆ. ಏನು ಮಾಡೋಣ? ಮಾ ಬೋಂಡ ಮಾಡ್ದ? ಹಾಂ, ಮಾಡ್ತಿದ್ಯಾ?
ಲೈಟಾಗಿ ನಡಿಯೋ. ಓ, ನೀನು ಮೆಣಸಿನ್ಕಾಯಿ ಇದ್ದರೆ ವೇಸ್ಟ್ ಆಗಿ ಹೋಗ್ತದೆ.
ಹ್ಞೂ ಗೈಸ್, ಇಲ್ಲಿ ಮೆಣಸಿನ್ಕಾಯಿ ಬೋಂಡ ಮಾಡ್ತೈತೆ, ಅದಕ್ಕೆ ಇಲ್ಲಿ ತಪ್ಪಲೆ ಇಕ್ಕೈತೆ, ಇಲ್ಲಿ ಮುದ್ದೆ ಮಾಡ್ತೈತೆ. ಹುಲ್ಸೊಪ್ಪಿಗೆ ಹುಲ್ಸೊಪ್ಪು ಹುಲ್ಸೊಪ್ಪಿಗೆ ಮುದ್ದೆ ಮಾಡ್ತೈತೆ, ಬೋಂಡ ಮಾಡ್ತೈತೆ.
ಬಾಂಡ್ಲಿ.
ಬೇಗ ಬೇಗ ಮಾಡಿ ಗೈಸ್. ಈಗ ಇದು ಬಲ್ಪ್ ಹಾಕ್ಬೇಕಂತೆ, ಅದಕ್ಕೋಸ್ಕರ ಬಲ್ಪ್ ಹಾಕ್ತಾ ಇದ್ದೀನಿ. ಎಟ್ಕದೇ ಇಲ್ವಲ್ಮ?
ಹುಷಾರು. ನೋಡು, ಫೋಟೋ ನಾನು ತೆಗಿತೀನಿ ಅಲ್ಲ, ವಿಡಿಯೋ ಮಾಡ್ತೀನಿ. ನನ್ನೇನು ತೆಗಿಬೇಡ.
ತಗ ನೀಟಾಗಿ ತೆಗಿ ಗೈಸ್. ನೋಡ್ರಿ, ನೋಡೋಣ ನಮ್ಮ ಅಮ್ಮ ಹೆಂಗೆ ತೆಗೀತದ ವೀಡಿಯೋ ಅಂತ.
ಲಾಕ್ ಇರ್ತೈತಲ್ಲ, ತೂತ ತೂತ ಕಾಣಿಸ್ತಾವ ನೋಡು.
ಅಲ್ಲೇ ಇಟ್ಕೊಂಡಿರೋದು
ಇಲ್ಲ, ಹಿಂಗೆ ಹಾಕಿ ತಿರುಗಿಸ್ಬೇಕಪ್ಪ, ಹಾಕಿಲ್ಲ.
ತಿರ್ಗ್ಸಿದೀನಿ ಮಾ. ಹಾಂ
ಇಲ್ಲ, ತಿರುಗಿಸ್ತಿದ್ದೆ ಮುಟ್ಟಿ ಹಿಂಗೆ ಅಳ್ಳಾಡ್ಸು, ಬೀಳ್ತೈತೇನ.
ನೋಡು,
ಹ್ಞೂ, ಸರಿ ಸರಿ, ಹಾಗೆ ಇರಲಿ ಬಿಡು. ಒಳಗೆ ಕೂಕೊಂಡಿಲ್ಲ ಅನ್ನಂಗೆ ಕಾಣಿಸ್ತು.
ಅದು ಈ ಕಡೆ ಸರಿ ಇಲ್ಲ ಪೌಡ್ರು, ಅಂದರೆ ಗೈಸ್ ಅದು ಈ ಕಡೆ ಸರಿ ಇಲ್ಲ, ಆ ಕಡೆ ಸರಿ ಐತಿ, ಅದಕ್ಕೋಸ್ಕರ ಹಂಗೆ ಆಡ್ತಾ ಐತೆ.
ಹಾಕ್ತೀನಿ ತಡಿ.
ಹೋಗಿ ಲೈಟ್ ಹಾಕು ಒಂದ್ಸಲಿ, ಸ್ವಿಚ್ ಹಾಕು.
ಹಾಕ್ಮಾ ಮಾ. ಹ್ಞೂ ನೋಡ್ರಿ ಗೈಸ್, ಆಣಾಯಿತು. ಮಿಷಿನ್ ಮಿಷಿನ್ ಮೇಲೆ ಹತ್ಬಿಟ್ಟಿದ್ದೀನಿ ಗೈಸ್. ಕೊನೆಗೂ ಅಮ್ಮ ಮುದ್ದೆ, ಉಲ್ಸೊಪ್ಪು, ಬೋಂಡ ಬೋಂಡ ಮಾಡೈತಿ. ಈ ಬೋಂಡನ ತೆಗೆದ್ಬಿಟ್ಟು ಇದಕ್ಕೆ ಹಾಕಬಿಡೋಣ. ಹ್ಞೂ, ಇವಾಗ ತೊಗೊಂಡು ಹೋಗೋಣ ಬನ್ನಿ, ಹೋಗಿ ತಿನ್ನೋಣ. ನಮ್ಮ ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ತಾ ಐತೆ. ಬನ್ನಿ ಗೈಸ್, ಈಗ ತಿನ್ನೋಣ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ ಈಗ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Okay friends, see in the next video.